ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಹಳಗೇರಿ ಗ್ರಾಮದ ಇವತ್ತಿನ ದಿವಸ ಕುಲಕಸಬು ಏನಿವತ್ತು ಭೂಮಿ ಹುಟ್ಟಿದ ಮೇಲೆ ವಡ್ಡ ಸಮುದಾಯ, ಭೋವಿ ಸಮುದಾಯ ಇವತ್ತಿನ ದಿವಸ ಭಾರತ ದೇಶದೊಳಗ ವಡ್ಡರ ಸಮುದಾಯದವರು ಮೂಲ ಕುಸುಬ. ಈ ಜಗತ್ತಿನೊಳಗ ಅವ್ರಿಗೆ, ಈ ದೇಶದೊಳಗೆ ಯಾವತ್ತೂ ಅವ್ರಿಗೆ ಭೂಮಿ ಕೊಟ್ಟಿಲ್ಲ, ಅವ್ರಿಗೂ ಭೂಮಿನೂ ಕೊಟ್ಟಿಲ್ಲ, ಅವ್ರಿಗೆ ಯಾವುದೋ ಕುಲಕಸಬನ್ನು ಕೊಟ್ಟಿಲ್ಲ. ಅವರ ಮೂಲ ಉದ್ಯೋಗ ಏನಂದ್ರೆ ಏನು ಮೂಲಭೂತ ಸೌಕರ್ಯಗಳಿಗೆ ಅನುಕೂಲ ಆಗ್ಲಿ ಅನ್ನುವಂಥ ಉದ್ದೇಶಕ್ಕ ಕಲ್ಲುಗಳನ್ನ ಒಡೆಯುವಂಥದ್ದು ವಡ್ರ ಅಂತ ಅವ್ರು ಹೇಳ್ತಾರೆ ಇತಿಹಾಸದೊಳಗೆ. ವಡ್ರು ಎಷ್ಟೋ ದುಡಿದ್ರು ಪಾಪ ಕುಬಸಿಲ್ಲ ಅನ್ನುವಂಥ ಇಡೀ ಶಾಸ್ತ್ರ ಹೇಳ್ತಾರೆ. ಅಂತ ಕಡು ಬಡತನದಲ್ಲಿ ಬದುಕಿ ಬಂದಂತವ್ರು ಏನಂದ್ರೆ ವಡ್ರ ಸಮುದಾಯದವರು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯಾದ್ಯಂತ ಈ ಸಮುದಾಯಗಳು ಇವತ್ತಿಂದ ಏನು ಕಲ್ಲುಗಳನ್ನ, ಗುಡದೊಳಗ ಕಲ್ಲುಗಳನ್ನ ತಗೊಂಡು ಅದನ್ನ ಮಾರಾಟ ಮಾಡುವಂಥದ್ದಲ್ಲ, ಸಹಾಯ ಮಾಡುವಂಥದ್ದು. ಅವರು ಪ್ರಕೃತಿ ವಿರುದ್ಧ ಅಲ್ಲ, ಸರ್ವೇ ಸಾಮಾನ್ಯ ಇವತ್ತಿಂದಲ್ಲ. ಈಗ ಹಾಗಾದ್ರೆ ಕರ್ನಾಟಕ ಈಶ್ವರ್ ಖಂಡ್ರೆ ಅವ್ರನ್ನ ನಾ ಕೇಳ್ತೀನಿ, ಏನ್ ಇವತ್ತಿಂದಲ್ಲ, ಇವತ್ತಿನ ಏನೋ ಇವತ್ತಿನ ಕಲ್ಲು ಯಾರೋ ಆಗಿ ಅಗಿತಾ ಇಲ್ಲ. ಇವತ್ತಿನ ದಿವಸ ನೀವು ಎಲ್ಲಾ ಗಣಿಗಾರಿಕೆ ಮಾಡ್ತಾ ಇದ್ದೀರಾ, ಇವತ್ತಿನ ದಿವಸ ನೋಡ್ತಾ ಇದ್ರಿ ಕಡಿ ಗಣಿಗಾರಿಕೆ ಮಾಡ್ತಾ ಇದ್ರೆ, ಇವತ್ತಿನ ದಿವಸ ಮರಳು ಗಣಿಗಾರಿಕೆ ಆಗ್ತದೆ. ಅದ್ರ ಬಗ್ಗೆ ನೀವು ಯಾರು ಇಲ್ಲ. ಅದಕ್ಕೆ ಹಪ್ತಾ ತಗೊಂಡು ಮಂತ್ಲಿ ತಗೊಂಡು ಸ್ಟೋರಿ ಮಾಡ್ತೀರಿ. ದೊಡ್ಡ ದೊಡ್ಡ ಮಿನಿಸ್ಟರ್ ಮಕ್ಳು ಇವತ್ತಿನ ದಿವಸ ನೀವು ಅಕ್ರಮ ಗಣಿಗಾರಿಕೆ ಮಾಡ್ತೀರಿ, ಮಿನಿಸ್ಟರ್ ಮಕ್ಳು ಇವತ್ತಿನ ದಿವಸ ಮರಳುಗಾರಿಕೆ ಮಾಡ್ತೀರಿ. ಇದಕ್ಕೆ ಯಾರು ಹೇಳೋರು ಕೇಳೋರಿಲ್ಲ. ದುಡ್ಕೊಂಡ್ ತಿಡ್ಕೊಂಡು ಹೊಟ್ಟೆ ಪಾಡಿಗೆ ಜೀವನ ಮಾಡ್ಕೊಂತ ಸಕ್ರಿಯ ಸನಾತನ ಧರ್ಮದಿಂದ ಬದುಕನ್ನ ಕಟ್ಕೊಂಡು ಬಂದಂತ ಇವ್ರ ಮ್ಯಾಗೇನ್ರಿ ನಿಮ್ಮ ಅನ್ಯಾಯ? ನಾಚಿಕೆ ಆಗೋದಿಲ್ರಿ ಗಣ ಸರ್ಕಾರಕ್ಕೆ? ತತ್ಕ್ಷಣವಾಗಿ ದುಡಿಯುವ ಕೈಗಳಿಗೆ ಉದ್ಯೋಗ ಕೊಟ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳಿ ಏನಾದ್ರೂ ಅನ್ಯಾಯ ಆಗುದತ್ತಂದ್ರೆ ಕೇವಲ ಇವರು ಅಷ್ಟೇ ಅಲ್ಲ, ಹಳಗೇರಿ ಗ್ರಾಮದವರು ಅಷ್ಟೇ ಅಲ್ಲ, ಬದಾಮಿ ತಾಲೂಕಿನಾಗ ಸಾಕಷ್ಟು ಜನ ಇದ್ರ ಮ್ಯಾಗ ಅವಲಂಬಿತ ಬದುಕನ್ನು ಕಟ್ಕೊಂಡಾರ, ಸಂಸಾರ ಕಟ್ಕೊಂಡಾರ, ಹೊಟ್ಟೆ ಮ್ಯಾಗ ಕಾಲ್ ಕೊಡುವಂತ ಮಾಡುದು. ಸನ್ಮಾನ್ಯ ಸಿದ್ದರಾಮಯ್ಯರು, ಇದು ನಿಮ್ಮ ಮತಕ್ಷೇತ್ರ. ಐದು ವರ್ಷ ಸಕ್ರಿಯವಾಗಿ ಇಲ್ಲಿ ಸೇವೆ ಮಾಡಿದರೆ ಇಲ್ಲಿಯ ಬಡತನ ಇವತ್ತಿನ ದಿವಸ ವಿಚಾರ ಮಾಡ್ಬೇಕು. ಸ್ಥಳೀಯ ಶಾಸಕರಂತ ಭೀಮಸೇನ್ ಚಿಮ್ಮನಕಟ್ಟಿ ಅವರೇ, ತಾವು ಸದನದಲ್ಲಿ ಒತ್ತಿ ಹೇಳಿದಿರಿ, ಇಲ್ಲ ಅಂತಲ್ಲ. ಹಾಗಾದ್ರೆ ಮುಂದುವರೆದ ಹೋರಾಟ ಮಾಡ್ಬೇಕಲ್ಲ. ಸದನದಲ್ಲಿ ತಾವು ಆಕ್ಷೇಪ ಮಾಡಿದರೆ ಸಣ್ಣ ಸಣ್ಣ ಕುಟುಂಬಗಳು ಇವತ್ತಿನ ದಿವಸ ನಮ್ಮಲ್ಲಿ ಆ ಕೆಲಸ ಮಾಡ್ತಾರ, ಕಲ್ಲು ಹಡ್ಡೋದು ಮಾಡ್ತಾರ, ಅದ್ರ ಮೇಲೆ ಜೀವ ಅವಲಂಬನೆ ಸದನದಲ್ಲಿ ತಾವು ಪ್ರೋತ್ಸಾಹ ಮಾಡಿದ್ರೆ ಅದಕ್ಕೆ ಶ್ಲಾಘನೀಯ. ಮುಂದುವರೆದು ಯಾವುದೇ ಕಾರಣಕ್ಕೂ ಅವ್ರ ಹೊಟ್ಟೆ ಮ್ಯಾಗ ಕಾಲ್ ಕೊಳ್ಳಾರ್ದಂಗ ಏನೇ ಸತತವಾಗಿ ಏನು ಇಲ್ಲಿವರೆಗೆ ನಡೆದ ಬಂದ ದಾರಿಯೊಳಗ ಅವಕಾಶ ಮಾಡಿಕೊಡದಿದ್ಲೆ ಇದು ಹೀಗೆ ನಡೆದಿಲ್ಲ. ಮುಂದೊಂದಿನ ಉಗ್ರ ಪ್ರತಿಭಟನೆ ಕಡೆ ಕರ್ನಾಟಕ ರಾಜ್ಯದಂತಲೇ ಕೇವಲ ಅವರು ಅಷ್ಟಿಲ್ಲ, ಅವ್ರ ಜೊತೆ ಎಲ್ಲರೂ ಸೇರಿ ಇದ್ರ ಜೊತೆ ಹೋರಾಟದಲ್ಲಿ ಪಾಲ್ಗೊಳ್ತಿದೆ. ಆದ್ರೆ ಏನ್ ಬೇಜಾರಾದ್ರೆ ಇಲ್ಲಿ ಬಂದ್ರು ಸಹ ಇಲ್ಲಿ ತಾಲೂಕಿನ ಅರಣ್ಯ ವಲಯ ಅಧಿಕಾರಿಗಳು ಇಷ್ಟು ಬಿಸಿಲಿನಲ್ಲಿ ಬಂದು ಕುತ್ಕೊಂಡು ಎರಡು ಗಂಟೆ ಮೂರು ಗಂಟೆ ಆದ್ರೂ ಅವರ ಮೌಖಿಕ ಹೋರಾಟ, ಅವರ ಧ್ವನಿಯ ಸತ್ಯಾಗ್ರಹಕ್ಕೆ ಬಂದು ಸ್ಪಂದಿಸುವಂತ ಮಾನವೀಯತೆ ಇರುವಂತ ಅಧಿಕಾರಕ್ಕೆ ನನ್ನ ಕಡೆಯಿಂದ ಧಿಕ್ಕಾರ ಅಂತಾನೆ ಹೇಳ್ಬೋದು. ಒಂದು ಅದು ಒಂದು ಸಲ ಅರಣ್ಯ ಅಧಿಕಾರಿಗಳ ನನ್ನ ಕಡೆಯಿಂದ ಹೇಳ್ತೀನಿ, ಧಿಕ್ಕಾರ ಧಿಕ್ಕಾರ. ಹೀಗಾಗಿ ನಾನೊಬ್ಬ ಚಾಣಕ್ಯ ನ್ಯೂಸ್ ಒಬ್ಬ ವಾಹಿನಿಯಾಗಿ, ನಾವೆಲ್ಲ ಪತ್ರಕರ್ತರಾಗಿ ನಿಮ್ಗೆಲ್ಲರಿಗೂ ನಾವು ಬೆಂಬಲ ನೀಡ್ತೀವಿ. ನಿಮ್ ಜೊತೆ ನಾವಿದ್ದೇವೆ, ನಿಮ್ಮ ಹೋರಾಟ ಈಡೇರುವಾಗ ನಾವು ನಿಮ್ ಜೊತೆ ಅಂತ ಹೇಳಿ ಸಹಕರಿಸ್ತೀವಿ ಅಂತ ಹೇಳಿ ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು Muttanna Yaragoppa. ನಮಸ್ಕಾರ.